ಸಂಪತ್ ಅವರೇ, ಫಂಕ್ಷನ್ ಮಾಡ್ತಾಯಿದ್ದೀರಾ ಹಿರೇಕೆದ್ದಳ್ಳಿಲಿ.
ನಮಸ್ಕಾರ.
ನಾನು ಸ್ವಲ್ಪ ಲೇಟಾಗಿ ಬಂದೆ, ಪರವಾಗಿ ಫಂಕ್ಷನ್ ಎಲ್ಲ ಮುಗಿದೋಗಿದೆ.
ಅವರೆಲ್ಲನೂ ತೋರ್ಸೋದಪ್ಪ ಸಸಿಗಳೆಲ್ಲ.
ಹಾಂ, ಇರಲಿ, ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ. ಎಲ್ಲ ಫಂಕ್ಷನ್ ಎಲ್ಲ ಮುಗಿದಿದೆ, ಎಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡಿ ಎಲ್ಲ ರೆಸ್ಟಲ್ಲಿದ್ದಾರೆ. ಓಕೆ, ನಮ್ಮ ಸ್ನೇಹಿತರು ಪ್ಲಗ್ ಬೇರೆ ಮಾಡ್ತಾಯಿದ್ದಾರೆ. ಯಾವುದೋ ವೈಟ್ ವಂಡರ್ ಅಂತಲ್ವಾ?
ಹಾಂ, ಸಗಟ ಕಂಪ್ನಿದು ವೈಟ್ ವಂಡರ್.
ಸಗಡ ಕಂಪ್ನಿದು ವೈಟ್ ವಂಡರ್ ಅಂದ್ಬಿಟ್ಟು. ನೋಡಿ, ಅದು ಒಬ್ಬ ರೈತ ಹೆಸರು ಸರ್?
ಸರ್, ರೈತರ ಹೆಸರು ಮಹಾದೇವು ಅಂತ.
ಮಹಾದೇವ್ ಅಂತನಾ?
ಹಾಂ, ಇದು ಸಕಟ ಕಂಪ್ನಿದು ವೈಟ್ ವಂಡರ್ ಅಂತ ಕಾಲಿಫ್ಲವರ್ ಹೂಕೋಸು ಇದು.
ತೋರಿಸಿ ಸರ್ ಯಾವ ರೀತಿ ಅದು. ಹಾಂ ಸರ್, ಓಕೆ, ಓ ಸೂಪರ್.
ಸರ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ತಳಿ ಬಗ್ಗೆ ಹೆಚ್ಚಿನ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ.
ಹಾಂ, ಹ್ಞೂ, ಓಕೆ
60ರಿಂದ 65 ದಿನದಲ್ಲಿ ಕಟಾವಾಗುತ್ತೆ.
ಓಕೆ.
ಇದು ಬೇರೆ ತಳಿಗಳಿಗೆ ಹಂಗೆ ಅಂದರೆ ಕಾಂಪಿಟೇಟಿವ್ ತಳಿಗಳಿಗೆ
ಬೇರೆ ತಳಿಗೆ ಹೋಲ್ಸ್ಕೊಂಡ್ರೆ ಸರ್ ಇದು ಯಾವ ಥರ ಇದು ಬೆನಿಫಿಟು?
ಸರ್ ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರೋದ್ರ ಜೊತೆಗೆ ಹೂಕೋಸು ಆಲ್ಮೋಸ್ಟು ಮಳೆ ವೆದರು ಸೋನೆ ವೆದರ್ ಬಂದರೆ ತಡೆಯೋದು ಕಷ್ಟ.
ಓಕೆ, ಹಾಂ, ಓಕೆ ಓಕೆ,
ನಮ್ಮ ತಳಿ ಒಂದು ವಾರ ಒಂದು 10 ದಿನ ಸೋನೆ ಹಿಡ್ಕೊಂಡ್ರು ಮಳೆಗೆ ಬೇರೆ ಕಾಂಪಿಟೇಟಿವ್ ತಳಿಗೆ ಹೋಲ್ಸ್ಕೊಂಡ್ರೆ ಮಳೆ ತಡೀತದೆ.
ಹಾಂ, ತಡೆಯುತ್ತೆ. ಓಕೆ
ಇಲ್ಲಿ ನಮ್ಮ ಕಾರ್ಯಕ್ರಮ ಒಂದು 60ರಿಂದ 70 ಜನ ರೈತರು ಬಂದಿದ್ದರು.
ಓಕೆ,
ಇವರು ಬನ್ನಿ ನಮ್ಮ ರೈತರು ಕಾರ್ತಿಕ್ ಅಂತ.
ಹೌದಾ ಸರ್? ನಮಸ್ತೆ, ಕಾರ್ತಿಕ್ ಅಂತನಾ?
ಇವರು ಯಾವಾಗಲೂ ಬೇರೆ ತಳಿನ ಬೆಳೀತಿದ್ರು, ಈಗ ವೈಟ್ ವಂಡರ್ ಹಾಂ
ಓಕೆ, ರಾಜಶೇಖರ್ ಅಂತ. ಹಾಂ ಹಾಂ ಸರ್, ಈಗ ನಿಮ್ಮ ಅನಿಸಿಕೆ ಹೆಂಗೆ ಸರ್ ಇದು? ನಿಮ್ಮ ಅನಿಸಿಕೆ ಹೆಂಗೆ? ನೀವು ಬೇರೆ ತಳಿ ಬೆಳೀತಿದ್ರಿ, ಈಗ ಈ ತಳಿ ಬೆಳೀತಿದ್ದೀರಾ, ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಕಾಣಿಸ್ತು ನಿಮಗೆ?
ಸರ್ ಏನಿಲ್ಲ, ಎರಡು ಬೆಳೆಗೂ ಅಂದರೆ ಬೇಗ ಚೆನ್ನಾಗಿ ಬರ್ತದೆ ಇದು.
ಹ್ಞೂ,
ಅರ್ಲಿ ಆಗಿದೆ, ಬೇಗ ಹೂವು ಬರುತ್ತೆ ಮತ್ತು ರೋಗ ತಡೀತದೆ.
ಬೇಗ ಹೂ ಬರುತ್ತೆ ಅಂದರೆ ಕಂಪ್ಯಾರಿಸನ್ ಮಾಡಿದಾಗ ನಿಮಗೆ ಅದು ಬೆನಿಫಿಟಾ ಇದು ಬೆನಿಫಿಟಾ?
ಒಟ್ಟು ಇದೇ ಬೆಲೆ.
ಇದೇ ಬೆನಿಫಿಟು. ಇನ್ನೂ ನೀವು ಮಾರಿಲ್ಲ, ಇದು ಫಸ್ಟ್ ಕುಯ್ಲು. ಓಕೆ ಓಕೆ, ಹ್ಞೂ, ಬೆಳೀತಾರೆ.
ಸರ್ ಏನು ಗೊತ್ತಾ, ಇವರು ಇದಕ್ಕಿಂತ ಚೆನ್ನಾಗಿ ಬೆಳೀತಾರೆ ಈ ಗ್ರಾಮದಲ್ಲಿ ಮತ್ತು ಈ ರೈತರು ಇದಕ್ಕಿಂತ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಓಕೆ ಓಕೆ, ಇಲ್ಲ ನೋಡೋರು ಗೊತ್ತಾಗುತ್ತೆ ಅವ್ರು ಬೆಳೀತಾರೆ.
ಬಟ್ ಏನಂದರೆ ಇವರು ನಾವು ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ಸರ್, ಫಂಕ್ಷನ್ ಬೇಡ ಬೇಡ ಅಂತ.
ಹ್ಞೂ, ಓಕೆ. ಇಲ್ಲ ಸರ್, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಲೀನಾಗಿದೆ.
ಸಖತ್ತಾಗೈತೆ ಅಂದರೆ. ಬಟ್ ಇವ್ರಿಗೆ ಇನ್ನೂ ಎಕ್ಸ್ಪೆಕ್ಟೇಷನ್ ಇತ್ತು ಚೆನ್ನಾಗಿ ಬೆಳಿತಾನೆ ಅಂತ, ಇನ್ನೂ ಚೆನ್ನಾಗಿ ಬೆಳೀತಾರೆ ಸರ್.
ಹ್ಞೂ, ಓಕೆ ಓಕೆ,
ಆಗ ನೆಕ್ಸ್ಟು ಇದಕ್ಕಿಂತ ದೊಡ್ಡ ಫಂಕ್ಷನ್ ಮಾಡಿ ನಮ್ಮ ತಳಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ ಸರ್.
ಹ್ಞೂ,
Thank you.
ಇಲ್ಲ ಇಲ್ಲ ಸರ್, ಇನ್ನೊಂದು ನಿಮಿಷ.
ಹೇಳಿ ಸರ್.
ಹಾಂ, ಹಾಗೇನೆ ಹಾಗೆ ಸರ್. ಈಗ ಇದು ಈಗ ಕರೆಕ್ಟಾಗಿ ಈಗ ಇದು ಬಂದಿದೆಯಾ?
ಸರ್, ಇದು ಮೀಡಿಯಮ್ ಸೈಜ್ ಇದೆ, 1ರಿಂದ 1.5 kg ಬರುತ್ತೆ.
ಇದು ಇದು ಮೀಡಿಯಮ್ ಸೈಜು. ಈಗ ಇದು ಹೆಚ್ಚು ಅಂದರೆ ಸರ್ ಎಷ್ಟು kg ಬರ್ಬೋದು ಇದು?
ಎಲ್ಲ ಒಂದೇ ಸಮ ಬಂದಿದೆ ಸರ್. ಇದು ಐರಳ್ಳಿಲಿ ಮಹೇಶ್ ಅಂತ ಒಬ್ಬರು ಫಾರ್ಮರು 3.5 kg ತನಕನೂ ಬೆಳೆದಿದ್ದಾರೆ.
ಹ್ಞೂ, ಓಕೆ ಸರ್, 3.5 kg ಬರುತ್ತಾ? ವಾವ್ ವಾವ್, ಸೂಪರ್.
3.5 kg ತನಕನೂ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಇವಾಗ ಇದು ಇದಕ್ಕೆ ಇನ್ನೂ ಅಂದರೆ ರೈತರಿಗೆ ಅಡ್ವಾನ್ಸ್ ಆಗಿ ಔಷಧಿ ಗೊಬ್ಬರ ಕೊಟ್ಟರೆ ಜಾಸ್ತಿ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ,
ಈಗ ಇದು ಹೈಯೆಸ್ಟ್ ಅಂದರೆ 2ರಿಂದ 2.5 kg ತನಕ ಬರುತ್ತೆ.
2.5 kg ಬರುತ್ತೆ. ಇದು ಕೊಯ್ಲಿಗೆ ಬಂದಿದೆ ಇದು.
ಇವಾಗ ನಾರ್ಮಲ್ ಸ್ಟೇಜು, ಮೀಡಿಯಮ್ ಸ್ಟೇಜ್ ಕುಯ್ಲು ಬಂದಿದೆ ಸರ್.
ಓಕೆ ಸರ್, ಓಕೆ,
ಇನ್ನು ಬಿಟ್ಟರೆ ಇದು 2ರಿಂದ 2.5 kg ತನಕ ಬರುತ್ತೆ.
2.5 kg ಬರುತ್ತೆ.
ಹೌದು ಸರ್, ತುಂಬ ಜನ ನರ್ಸರಿ ಮಾಲೀಕರೆಲ್ಲ ಬಂದಿದ್ದಾರೆ, ರೈತ ಬಾಂಧವರೆಲ್ಲ ಬಂದಿದ್ದಾರೆ.
ಓಕೆ ಓಕೆ sir, ಸೂಪರ್ ಸರ್, ಎಲ್ಲ ಚೆನ್ನಾಗಿ.
ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಮಾಜಿ ರೈತರು ನೀವು ಆಗಮಿಸಿದರೆ ತುಂಬ ಖುಷಿ ಆಯಿತು sir.
ಹ್ಞೂ, <laughs> ಓಕೆ ಓಕೆ okay.
Thank you
ಎಷ್ಟು ಎಕರೆಗೆ ಹಾಕಿದ್ದಾರೆ ಸರ್ ಇವರು?
ಸರ್. ಇವರು 22,000 ಹಾಕಿದ್ದಾರೆ ಸರ್ ಟೋಟಲ್.
22,000.
ಹಾಂ, ಸಸಿಗಳನ್ನ ಹಾಕಿದ್ದಾರೆ.
22,000 ಎಷ್ಟು ಎಕರೆಗೆ ಸರ್? 22,000 ಎಷ್ಟೊತ್ತಿಗೆ ಬರುತ್ತೆ? ಎಷ್ಟು ಎಕರೆ ಬರುತ್ತೆ?
ಕಾರ್ತಿಕನ ಎಷ್ಟು ಎಕರೆ ಇರೋದು ಈಗ? 4 ಒಂದೂವರೆ
ಒಂದೂವರೆ ಎಕರೆಗೆ 22,000 ಬರುತ್ತೆ. ಓಕೆ, ಹಾಂ, 18,000 ಬರುತ್ತಾ?
18 ಅದ್ರಲ್ಲಿ 4,000 metre.
Okay, thank you sir.
Okay, thank you.